ಆತ್ಮಜ್ಞಾನ ಪ್ರಾಪ್ತಿಗೆ ಗುರುವಿನ ಅವಶ್ಯಕತೆ ಇದೆಯೇ ಅಂತ ಕೇಳಿದ್ರು ಅವರು. ಅಲ್ರಿ, ಈ ದಿನನಿತ್ಯದ ನಮ್ಮ ವ್ಯವಹಾರಕ್ಕೆ, ಜೀವನ ಸಾಗಿಸೋದಕ್ಕೆ ಇವತ್ತಿನ ದಿವಸ ನಾವೆಲ್ಲ ಸ್ವಲ್ಪ ಇಲ್ಲ ಸ್ವಲ್ಪ ಈ ಪ್ರಪಂಚದೊಳಗೆ ಏನು ಯಾವುದೋ ವಿಷಯ ಇರಲಿ ಕಲಿತಿದ್ದಕ್ಕೆ ಬಂದದಲ್ಲ. ಮೊದಲು ಮೊದಲು ಮೊಟ್ಟ ಮೊದಲು ನಮಗೆ ಅಕ್ಷರ ಮಾಲಿಕೆಗಳನ್ನು ಎ ಬಿ ಸಿ ಡಿ, ಅ ಆ ಇ ಇವನ್ನ ಕಲಿಸಿದವರು, ಕಲಿಸ್ಲಿಕ್ಕೂ ಗುರು ಬೇಕಲ್ಲ. ಅಂದರೆ ಅಕ್ಷರ ಕಲಿತವ್ರು ಗುರು ಇದ್ದರೆ ನಮಗೆ ಕಲಿಸ್ತಾರೆ. ಗುರು ಅಂತ ಯಾರು ಅಂತಾರೆ? ಕಲಿಸಿದವ್ರಿಗೆ. ಅವ್ರು ಕಲಿಸಿರ್ತಾರೆ. ಅನ್ಬೇಕು ಪ್ರತಿಯೊಂದು ಅಕ್ಷರಕ್ಕೆ ಇರ್ತದೆ. ಇವತ್ತು ನೀವು ಎ ಬಿ ಸಿ ಡಿ ಎಲ್ಲ ಕಲ್ತೀವಿ ಅಂತ ತಿಳ್ಕೊಂಡು ಓದ್ತೀವಿ, ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಅಕ್ಷರನ ಕಲಿ ಕಲಿಯೋ ಗುರು ಇದ್ದಿಲ್ಲ ಅಂದರೆ ಏನು ತಿಳಿತೈತೆ ನಮಗೆ? ಏನೂ ಬರ್ತಿದ್ದಿಲ್ಲ. ಪ್ರತಿಯೊಂದು ವಿಷಯ ತೊಗೊಳ್ರಿ, ಈಗ ಹಾರ್ಮೋನಿಯಮ್ ತೊಗೊಳ್ರಿ, ತಬಲಾ ತೊಗೊಳ್ರಿ, ಬೇರೆ ವಿಷಯಗಳು ತೊಗೊಳ್ರಿ, ಎಲ್ಲಕ್ಕೂ ಗುರು ಬೇಕೇ ಬೇಕು. ಒಬ್ಬರು ಮಾರ್ಗದರ್ಶನ ಮಾಡೋರು. ಯಾಕಂದರೆ ತಾವು ಸ್ವಾನುಭವ ತಗೊಂಡಿರ್ತಾರೆ, ಅದು ಹೇಳ್ತಾರೆ. ಅಂದ ಬಳಿಕ ಈ ಆತ್ಮಜ್ಞಾನ ಪ್ರಾಪ್ತಿಗೂ ಗುರು ಬೇಕಲ್ಲ. ಅವರಿಗೆ ಎಲ್ಲರಂಗೆ ಶಿಕ್ಷಕರು ಬರೀ ಗುರು ಅನ್ನೋದಿಲ್ಲ, ಅವರಿಗೆ ಸದ್ಗುರು ಅಂತಾರೆ. ಸತ್ಯವನ್ನು ದಿಗ್ದರ್ಶಿಸುವ, ಸತ್ಯವನ್ನು ತೋರಿಸುವ ಗುರು ಸದ್ಗುರು ಅಂತಾರೆ. ಅವ್ರು ಬೇಕೇ ಬೇಕಲ್ಲ. ಯಾಕಂದ್ರೆ ಆತ್ಮಜ್ಞಾನ ಪ್ರಾಪ್ತಿ ಅವ್ರು ಮಾಡ್ಕೊಂಡ್ರಷ್ಟೇ ನಮಗೆ, ಅವರಿಂದ ಕೇಳಿದ್ರಷ್ಟೇ ನಮಗೆ ತಿಳಿತದೆ. ಅವ್ರಿಗೆ ತಿಳಿದಿಲ್ಲ ಅಂದರೆ ಅವ್ರು ಹೆಂಗೆ ಹೇಳ್ತಾರೆ? ಹ್ಯಾಗೆ ಎ ಬಿ ಸಿ ಡಿ ಕಲ್ತವ್ರು ನಮಗೆ ಕಲ್ತವ್ರು ಕಲಿಸ್ತಾರಲ್ಲ ಮೂಲಾಕ್ಷರಗಳನ್ನು, ಹಾಗೆ ಗುರು ಇದ್ದವರು ಆತ್ಮಜ್ಞಾನವನ್ನು ಹೊಂದಿರ್ತಾರೆ, ಪ್ರಾಪ್ತಿ ಮಾಡ್ಕೊಂಡಿರ್ತಾರೆ. ಹೇಗೆ ಪ್ರಾಪ್ತಿ ಮಾಡಿಕೊಂಡ್ರು, ಹೇಗೆ ತಮ್ಮ ಸ್ವಾನುಭವದಿಂದ ಕಂಡುಕೊಂಡ್ರು ಅನ್ನೋದ್ರ ಬಗ್ಗೆ ತಿಳಿಸಿದರೆ, ಎಲ್ಲ ಮಾಡಿದರೆ ನಮಗೆ ತಿಳಿತದೆ. ಅಂದ್ರೆ ಗುರು ಬೇಕೇ ಬೇಕಲ್ಲ. ಸದ್ಗುರು ಇಲ್ಲಂದ್ರೆ ನಾವು ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ನಾವೇ ಮಾಡ್ತೀವಿ, ನಾವೇ ಕಲಿತೀವಿ, ಪುಸ್ತಕದಿಂದ ಕಲಿತೀವಿ, ಗ್ರಂಥಗಳಿಂದ ಕಲಿತೀವಿ ಅಂದರೆ ಆಗೋದಿಲ್ಲ. ಇವು ಪುಸ್ತಕಗಳು ಮಸ್ತಕದಿಂದ ಬಂದವ ಹೊರತು ಪುಸ್ತಕದಿಂದ ಮಸ್ತಕ ಬಂದಿಲ್ಲ. ಮಸ್ತಕದಿಂದ ಪುಸ್ತಕ ಬಂದದ. ಅದಕ್ಕೆ ಒಬ್ಬ ಯೋಗ್ಯವಾದ ಸದ್ಗುರು ನಮಗೆ ಬೇಕೇ ಬೇಕು ದಾರಿ ಕಾಣಲಿಕ್ಕೆ.